ನಮಸ್ತೆ. ಇಂದು ಒಂದಷ್ಟು ಆರ್ಕಿಡ್ ಹೂಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ನೋಡಿ, ವಿಭಿನ್ನ ಬಣ್ಣ ಮತ್ತು ಆಕಾರ, ಅಂದರೆ ಪ್ರಕೃತಿಯ ವಿಸ್ಮಯ ಅಂತ ಹೇಳಬೇಕು. ಪ್ರಕೃತಿಯಲ್ಲಿರ್ತಕ್ಕಂಥ ಎಲ್ಲ ಜಲಚರಗಳ ಒಂದು ಜೀವ ವೈವಿಧ್ಯವನ್ನು ಈ ಆರ್ಕಿಡ್ಗಳು ಪ್ರತಿನಿಧಿಸುತ್ತವೆ. ಪ್ರತಿಯೊಂದು ಕೂಡ ವಿಭಿನ್ನವಾಗಿರುವಂಥದ್ದು ವಿಶೇಷ. ಅದು ಮಾನವ ಆಕಾರ ಇರ್ಬೋದು, ಮಂಗ, ನಾವು ನೋಡುವ ದೃಷ್ಟಿಯಲ್ಲಿ ಅದರ ಹೂವಿನ ಅನಾವರಣ ಆಗಿರೋದನ್ನು ಕಾಣ್ಬೋದು. ಇದೊಂದು ಪ್ರಕೃತಿಯ ವೈಚಿತ್ರ್ಯ ಮತ್ತು ಸಾಕಷ್ಟು ದಿನಗಳು ಬಾಡದೆ ಉಳಿತಕ್ಕಂಥ ವಿಶೇಷ ಗುಣವನ್ನು ಈ ಆರ್ಕಿಡ್ಸ್ ಹೊಂದಿರುವಂಥದ್ದು. ಮತ್ತು ತಂಪಾದ ವಾತಾವರಣದಲ್ಲಿ ಇದನ್ನು ಬೆಳಿಬೋದು. ಹೆಚ್ಚು ದಿನ ಉಳಿಯೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಮ್ಮ ಅಂಗಳದಲ್ಲಿ ತಂದಿರಿಸಿದ್ದಾರೆ. ಇದೆಲ್ಲ ಕಾಡು ಮಲೆನಾಡಿನಲ್ಲಿ ಹೆಚ್ಚಾಗಿ ಪರಾವಲಂಬಿಯಾಗಿ ಬೇರೆ ಸಸ್ಯದ ಮೇಲೆ ಅವಲಂಬಿಸಿ ಬೆಳೀತಕ್ಕಂಥ ಆರ್ಕಿಡ್ಗಳು ಇಂದು ಎಲ್ಲರ ಮನೆಯಂಗಳವನ್ನು ಸೇರಿದೆ. ನೋಡಲಿಕ್ಕಂತೂ ತುಂಬ ವಿಭಿನ್ನವಾದ ಬಣ್ಣವನ್ನು, ಆಕಾರವನ್ನು ಹೊಂದಿದ್ದು ಕುತೂಹಲವನ್ನು ಮೂಡಿಸುವಂತಹ ವಿಶೇಷ ಗುಣಗಳನ್ನು ಇದು ಮೇಳೈಸ್ಕೊಂಡಿದೆ. ನಾನು ಇಂದು ಪಾರಿಜಾತ ಹೂವಿನಿಂದ ಶ್ರೀಕೃಷ್ಣನ ಪಾದುಕೆಗಳನ್ನು ಬರೆದು ಅಲಂಕಾರ ಮಾಡ್ತಾಯಿದ್ದೀನಿ. ಸದ್ಯ ರೌಂಡ್ ಮಾಡಲಿಕ್ಕೆ ಒಂದು ಇದನ್ನು ಇಟ್ಕೊಂಡಿದ್ದೀನಿ. ಮತ್ತು ಹೂಗಳನ್ನೇ ಪಾದದ ಆಕಾರದಲ್ಲಿ ಇಟ್ಟು ಒಂದು ಇಂದ್ರಪುಷ್ಪ ಮತ್ತು ಶಂಖ ಪಾರಿಜಾತ ಎರಡನ್ನು ಇಟ್ಟು ಅದರ ಎಸಳುಗಳಿಂದ ಬೆರಳುಗಳನ್ನು ರಚಿಸಿ ಒಟ್ಟಾರೆ ಶ್ರೀಕೃಷ್ಣನ ಪಾದುಕೆಗಳನ್ನು ಬರೆದು ಆ ರಂಗವಲ್ಲಿಯಲ್ಲಿ ಬಿಡಿಸ್ತಾ ಇದ್ದೆ. ಇಂದು ಹೂವಿನಲ್ಲೇ ಬಿಡಿಸಿ ಅಲಂಕಾರ ಮಾಡಿದ್ದು ವಿಶೇಷ ಆಗಿತ್ತು. ಮತ್ತು ಸಾಕಷ್ಟು ಪುಷ್ಪಗಳಿತ್ತು. ಪಾರಿಜಾತ ಇದರಿಂದ ವಿಭಿನ್ನ ಬಗೆಯಾದಂಥ ಹೂಗಳು ಇದರಿಂದ ನಾನು ಪುಷ್ಪ ಪ್ರದರ್ಶನ ಅಂದರೆ ಅಂಗಳದಲ್ಲಿರ್ತಕ್ಕಂಥ ಹೂಗಳನ್ನು ಬಳಸಿ ಹೇಗೆಲ್ಲ ಪುಷ್ಪರಂಗವಲ್ಲಿಯನ್ನು ಇಡಬಹುದು, ಅದೊಂಥರ ಪ್ರದರ್ಶನವಾಗಿ ಹೀಗೆಲ್ಲ ಒಂಥರ ಕಣ್ಮನವನ್ನು ತಣಿಸುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಬಿಡಿಸಿದೆ. ತುಂಬ ಚೆಂದದ ರಂಗವಲ್ಲಿ ಅಂತಿಮವಾಗಿ ಸಿದ್ಧ ಆಯಿತು. ನಾನು ಅಂತಿಮ ರೌಂಡನ್ನು ಮೊದಲು ಆರಂಭ ಮಾಡಿ ಪಾರಿಜಾತ ಹೂಗಳಿಂದ ಅದನ್ನು ಅಲಂಕಾರ ಮಾಡಿದೆ. ನಂತರ ಹೈಬ್ರಿಡ್ ರೋಸ್ ಪೆಟಲ್ಗಳನ್ನು ಅಲಂಕಾರಕ್ಕೆ ಬಳಸ್ಕೊಂಡಿದ್ದು ವಿಶೇಷವಾಗಿತ್ತು. ಅದು ಹೆಚ್ಚು ಕಾಲ ಬಾಡದೆ ಉಳಿಯುವಂತಹ ಮತ್ತು ತಾಜಾತನ, ಒರಟುತನ ಇದೆ ಈ ಹೈಬ್ರಿಡ್ ಗುಲಾಬಿಯಲ್ಲಿ. ಮಾಮೂಲಿ ದೇಶಿ ಗುಲಾಬಿ ತುಂಬ ಡೆಲಿಕೇಟ್ ಇರುವಂಥದ್ದನ್ನು ಕಾಣ್ಬೋದು. ಮತ್ತು ಈ ಕಾಂಬಿನೇಷನ್ ಅಂತೂ ತುಂಬ ಚೆಂದ ಆಯಿತು. ಮತ್ತು ಈ 2-3 ಬಗೆಯ ಶಂಖಪುಷ್ಪ ಆಯಿತು. ಹಾಗಾಗಿ ನಾನು ಒಂದು ಬಗೆಯ ಒಂದೊಂದು ರೌಂಡಿಗೂ ಒಂದೊಂದು ರೀತಿಯ ಶಂಖಪುಷ್ಪವನ್ನು ಅಲಂಕಾರ ಮಾಡಿದೆ. ಅಷ್ಟರೊಳಗೆ ರಂಗವಲ್ಲಿ ಅಂತಿಮ ಹಂತಕ್ಕೆ ಬಂತು. ಮತ್ತು ಒಂದು ರೌಂಡು ನೀಲಿ, ಅಂದರೆ ನೀಲಿ ಮತ್ತು ಬಿಳಿ ಎರಡೂ ಸಮ್ಮಿಶ್ರ ಬಣ್ಣವನ್ನು ಹೊಂದಿರತಕ್ಕಂಥ ಶಂಖಪುಷ್ಪವನ್ನು ಅಲಂಕಾರ ಮಾಡಿ, ಕಡೆಯದಾಗಿ ಚೆಂಡು ಹೂವಿನ ದಳಗಳನ್ನು ಕತ್ತರಿಸಿಟ್ಕೊಂಡು ಅದನ್ನು ಮಧ್ಯೆ ಅಲಂಕಾರ ಮಾಡಿ, ಈ ಕಾಂಬಿನೇಷನ್ಗಂತೂ ತುಂಬ ಚೆಂದ ಹೋಗ್ತಾಯಿತ್ತು. ಒಂದು ಗುಲಾಬಿಯನ್ನು ಇಡೋದ್ರ ಮೂಲಕ ಹೂಗಳಿಂದಲೇ ಸಿದ್ಧವಾದಂತಹ ಒಂದು ರಂಗವಲ್ಲಿ ಇದಾಗಿತ್ತು. ನೋಡಲಿಕ್ಕಂತೂ ತುಂಬ ಖುಷಿಯಾಯಿತು. ಹೆಚ್ಚು ಸಮಯ ಇರೋದಿಲ್ಲ, ಶಂಖಪುಷ್ಪ ಬಾಡೋಗುತ್ತೆ. ನಾನು ಬಾಳೆ ಎಲೆಯ ಮೇಲೆ ಇಟ್ಟಿರೋದ್ರಿಂದ ಹೆಚ್ಚು ತಾಜಾ ಆಗಿ ಸ್ವಲ್ಪ ಹೊತ್ತಾದರೂ ನನಗೆ ಖುಷಿಯನ್ನು ಕೊಡುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯ ರಂಗವಲ್ಲಿಯನ್ನು ಸಿದ್ಧಗೊಳಿಸಿದೆ. ನೋಡಿ ಎಷ್ಟು ಚಂದದ ರಂಗವಲ್ಲಿ, ನೋಡಲಿಕ್ಕಂತೂ ಗುಲಾಬಿಯೂ ಹೆಚ್ಚು ಮೆರುಗನ್ನು ಕೊಡ್ತಾ ಇದೆ. ಪಾರಿಜಾತ, ಶಂಖಪುಷ್ಪ, ಗುಲಾಬಿ ಈ ಎಲ್ಲ ಹೂಗಳ ಸಮ್ಮಿಶ್ರವನ್ನು ಒಂದು ರಂಗವಲ್ಲಿಯಲ್ಲಿ ತಂದಿಡೋ ಪ್ರಯತ್ನ ಮಾಡಿದ್ದೇನೆ. ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದಗಳು.